ನಾವೆಲ್ಲ ಹೆಂಗೆ ಅಂದರೆ ಫುಟ್ಪಾತ್ನಲ್ಲಿ ಹುಡುಕ್ತಿದ್ವಿ. ಫುಟ್ಪಾತ್ನಲ್ಲಿ ಎಲ್ಲ ರಸ್ತೆನಲ್ಲಿ ಇಟ್ಕೊಂಡು ಮಾರ್ತಿದ್ರಲ್ಲ ಬುಕ್ಸು, ಅಲ್ಲೋಗಿ 10 ಪೈಸಾ 25 ಪೈಸೆಗೆ ತಗೊಳ್ಳೋದು.
ಬರಿಗಾಲಲ್ಲೇ ಆಫೀಸ್ಗೆ ಹೋಗ್ತಿದ್ದ ಈ ಬಣ್ಣದ ಲೋಕದ ನಟ, ಅಂದುಕೊಂಡಿದ್ದನ್ನು ಸಾಧಿಸಿಯೇ ತೀರುವ ಛಲ ಹೊಂದಿದ್ದ ಈ ನಟ ಮೊದಲ ಬಾರಿಗೆ ಕನ್ನಡದಲ್ಲಿ IAS ಪರೀಕ್ಷೆ ಬರೆದು ಪಾಸಾದವರು. ಅದ್ಭುತ ರಾಜಕಾರಣಿಯಾಗಿ ಜನರ ಸೇವೆ ಮಾಡಿದವರು. ಸಿನಿಮಾ ನಟನಾಗಿ ಜನಮನದಲ್ಲಿ ಸ್ಥಾನ ಪಡೆದುಕೊಂಡವರು. ಹೌದು, ಕೆ ಶಿವರಾಂ ಅವರು ಕನ್ನಡ ಚಿತ್ರರಂಗಕ್ಕೆ ಸಿಕ್ಕ ವಿಶಿಷ್ಟ ಪ್ರತಿಭೆ. IAS ಅಧಿಕಾರಿಯಾಗಿ ಹಾಗೂ ನಟನಾಗಿ ಎರಡರಲ್ಲೂ ಯಶಸ್ಸು ಕಂಡಿದವರು. ಇವರು ಹೀರೋನ ಅಂತ ಅಂದವರೆಲ್ಲ ಬೇಷ್ ಅನ್ನುವಂಥ ಸಂದರ್ಭವನ್ನು ಸೃಷ್ಟಿ ಮಾಡಿದವರು. ಆ ಸಿನಿಮಾನೇ ಬಾನಲ್ಲೇ ಮಧುಚಂದ್ರಕ್ಕೆ. ಇಲ್ಲಿಂದ ಶಿವರಾಮ್ ಅವರು ಕೇವಲ IAS ಅಧಿಕಾರಿಯಷ್ಟೇ ಅಲ್ಲ, ಸ್ಯಾಂಡಲ್ವುಡ್ನ ನಟನಾಗಿಯೂ ಜನಪ್ರಿಯತೆ ಗಳಿಸಿದರು. ಹೌದು, ಕೆ ಶಿವರಾಮ್ ಅವರ ಬದುಕು ಮಾತ್ರ ಯುವಕರಿಗೆ ಸ್ಫೂರ್ತಿಯಾಗುವಂಥದ್ದು. ಹಾಗಾದರೆ ಅವರು ಬೆಳೆದು ಬಂದ ಹಾದಿ ಹೇಗಿತ್ತು, ಅವರು ಅಂದುಕೊಂಡ ಆ 4 ಕನಸುಗಳಲ್ಲಿ 3ನ್ನು ಈಡೇರಿಸಿಕೊಂಡಿದ್ದು ಹೇಗೆ, ಹಾಗೂ ಆ ಈಡೇರದೇ ಇರುವ ಆ 4ನೇ ಮಹದಾಸೆ ಯಾವುದು, ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕೆ ಶಿವರಾಮ್ ಅವರ ತಂದೆ ಕೆಂಪಯ್ಯ, ಇವರು ನಾಟಕದ ಮಾಸ್ಟರ್. ತಾಯಿ ಚಿಕ್ಕ ಬೋರಮ್ಮ, ಇವರಿಗೆ ಇವರೊಬ್ಬರೇ ಮಗ. ರೇಷ್ಮೆ ನಗರಿ ರಾಮನಗರ ಜಿಲ್ಲೆಯ ಬಿಡದಿ ಬಳಿಯ ಉರುಗಹಳ್ಳಿಯಲ್ಲಿ ಜನಿಸಿದ ಶಿವರಾಮ್ ಅವರ ಆರಂಭಿಕ ಬದುಕು ಕಡು ಬಡತನದಲ್ಲಿ ಕೂಡಿತ್ತು. ಊರಿನಲ್ಲಿ ಆರಂಭಿಕ ಶಿಕ್ಷಣ ಮುಗಿಸಿ ನಂತರ SSLCಗಿಂತ ಬೆಂಗಳೂರಿಗೆ ಬರ್ತಾರೆ. ಅಲ್ಲಿ ಹಾಸ್ಟೆಲ್ ಮಾಡ್ಕೊಂಡು ಓದ್ತಾರೆ. ಆದರೆ SSLCಯಲ್ಲಿ ಒಂದು ವಿಷಯದಲ್ಲಿ ಪಾಸ್ ಆಗೋದಿಲ್ಲ. ಬಳಿಕ ಪಾಸ್ ಆಗಲೇಬೇಕು ಅಂತ ಛಲ ತೊಟ್ಟು ಪೂರಕ ಪರೀಕ್ಷೆ ಬರೀತಾರೆ. ಪೂರಕ ಪರೀಕ್ಷೆ ಬರೆದು SSLCಯಲ್ಲಿ ಪಾಸ್ ಆಗ್ತಾರೆ. ಕಾಟನ್ಪೇಟೆಯಲ್ಲಿದ್ದ ಸರ್ವಜ್ಞ ವಿದ್ಯಾಶಾಲೆಗೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕ್ಯಾಂಡಿಡೇಟ್ಗಳನ್ನ ಸ್ಪಾನ್ಸರ್ ಮಾಡ್ತಾಯಿದ್ರು. ಇದರಲ್ಲಿ ಶಿವರಾಮ್ ಅವರು ಸೆಲೆಕ್ಟ್ ಆಗ್ತಾರೆ. ಆಗಲೇ ಅವರು ಕನ್ನಡ ಬರವಣಿಗೆಗಾರರಾಗ್ತಾರೆ. ಕರ್ನಾಟಕದಲ್ಲಿ ಶೀಘ್ರ ಲಿಪಿಯಲ್ಲಿ ಶಿವರಾಮ್ ಅವರಿಗೆ ಸ್ಥಾನ ಪಡೆದುಕೊಳ್ತಾರೆ. ಇದೆಲ್ಲ ಆದಮೇಲೆ ಅವರೆಲ್ಲ ಫ್ರೆಂಡ್ಸ್ ಜೊತೆ ಸೇರಿ ಒಂದು ಜಾಬ್ ಕಾರ್ಡ್ ರೆಡಿ ಮಾಡ್ತಾರೆ. ಆ ಒಂದು ಜಾಬ್ ಕಾರ್ಡ್ ಅವರ ಜೀವನದ ದಿಕ್ಕನ್ನು ಬದಲಾಯಿಸಿ ಬಿಡುತ್ತೆ. ಇವರ ಜಾಬ್ ಕಾರ್ಡ್ ಎಲ್ಲ ಕಡೆ ಅಪ್ಲೈ ಮಾಡ್ತಾರೆ. ಆಗ ಸೆಂಟ್ರಲ್ ಜೈಲಿನಲ್ಲಿ ಟೈಪಿಸ್ಟ್ ಆಗಿ ಶಿವರಾಮ್ ಅವರನ್ನು ಬಿಟ್ಟು ಉಳಿದೆಲ್ಲ ಸ್ನೇಹಿತರಿಗೂ ಕೆಲಸಕ್ಕೆ ಆಫರ್ ಬರುತ್ತೆ. ಇದೊಂದು ರೀತಿ ಬೇಸರ ತಂದರೂ ಕೂಡ ಶಿವರಾಮ್ ಅವರು ಅಷ್ಟಕ್ಕೆ ಸುಮ್ಮನಾಗಿರೋದಿಲ್ಲ. ಆದರೂ ಕೂಡ ತಾವೂ ಕೂಡ ಸ್ನೇಹಿತರೊಂದಿಗೆ ಇಂಟರ್ವ್ಯೂ ಅಟೆಂಡ್ ಮಾಡಲು ಹೋಗ್ತಾರೆ. ಆಗ ಅವರು ಕಾಲಿಗೆ ಚಪ್ಪಲಿ ಕೂಡ ಹಾಕ್ತಾ ಇರೋದಿಲ್ಲ. ಒಂದು ಪ್ಯಾಂಟು ಒಂದು ಶರ್ಟ್ ಹಾಕ್ತಾ ಇದ್ರು. ದಿನಕ್ಕೊಂದು ಬಟ್ಟೆ ಹಾಕಬೇಕು ಅನ್ನೋ ಆಲೋಚನೆ ಕೂಡ ಅವರಿಗೆ ಇರಲಿಲ್ಲ. ಆದರೆ ಅದೃಷ್ಟ ಅಂದರೆ ಸೆಂಟ್ರಲ್ ಜೈಲ್ ಇಂಟರ್ವ್ಯೂನಲ್ಲಿ ಶಿವರಾಮ್ ಅವರ ಹೆಸರು ಇತ್ತು. 1972ರಲ್ಲಿ ಅಲ್ಲೇ ಕೆಲಸ ಕೂಡ ಸಿಗುತ್ತೆ. ಆಗ ತಿಂಗಳಿಗೆ ಅವರಿಗೆ 250 ರೂಪಾಯಿ ಸಂಬಳ. ತಿಂಗಳಿಗೆ 1 ಅಥವಾ 1.5 ರೂಪಾಯಿಗೆ ದುಡಿತಿದ್ದ ಅವರಿಗೆ ಇದು ಆ ಕಾಲಕ್ಕೆ ಹೆಚ್ಚು ಸಂಬಳ. 35 ಕಿಲೋಮೀಟರ್ ದೂರ ಇರುವ ತಮ್ಮ ಊರಿಗೆ ಬೆಂಗಳೂರಿನಿಂದ ನಡೆದುಕೊಂಡು ಹೋಗಿ 4 ಗಂಟೆಗಳಲ್ಲಿ ಊರು ತಲುಪುವಷ್ಟು ಶಿವರಾಮ್ ಶಕ್ತಿಶಾಲಿಯಾಗಿದ್ದರು.
ಕೆಲಸ ಸಿಕ್ಕ ಖುಷಿಯಲ್ಲಿ ತಮ್ಮ ಫ್ರೆಂಡ್ಸಿಗೆ ಕರೆ ಮಾಡಿ ಏನಾದರೂ ಸಹಾಯ ಬೇಕಾದರೆ ನನಗೆ ಕೇಳಿ ಅಂತ ಆಫರ್ ಕೂಡ ಕೊಟ್ಟಿದ್ರು. 5-10 ರೂಪಾಯಿ ಆ ಕಾಲಕ್ಕೆ ತುಂಬ ದೊಡ್ಡದು. ಇಷ್ಟೆಲ್ಲ ದುಡ್ಡನ್ನು ಸ್ನೇಹಿತರಿಗೆ ಅವಶ್ಯಕತೆ ಇದ್ದಾಗ ಶಿವರಾಮ್ ಅವರು ಸಹಾಯ ಮಾಡ್ತಾ ಇದ್ರು. ಸೆಂಟ್ರಲ್ ಜೈಲಿನಲ್ಲಿ ಶೀಘ್ರ ಲಿಪಿ ಕೆಲಸ ಸಿಗೋದಕ್ಕಿಂತ ಮುಂಚೆ ಶಿವರಾಮ್ ಅವರು ಕಬ್ಬಿಣ ಬಡಿಯುವ ಕೆಲಸ ಮಾಡ್ತಾ ಇದ್ರು. ಅದ್ರ ಜೊತೆಗೆ ಮಗ್ಗದ ಕೆಲಸವನ್ನು ಕೂಡ ಮಾಡಿದರು. ಸೆಂಟ್ರಲ್ ಜೈಲಿನಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ IAS, IPS ಪರೀಕ್ಷೆಗಳ ಬಗ್ಗೆ ಫ್ರೆಂಡ್ಸ್ನಿಂದ ಎಲ್ಲ ವಿಷಯಗಳನ್ನ ತಿಳ್ಕೊಳ್ತಾರೆ. ಹಗಲಿನಲ್ಲಿ ಕೆಲಸ ಮಾಡಿ ಸಂಜೆ ಕಾಲೇಜು ಶಿಕ್ಷಣ ಮುಗಿಸಿ KPSC ಪರೀಕ್ಷೆಯನ್ನು ಬರೆದು DYSP ಹುದ್ದೆ ಕೂಡ ಪಡೀತಾರೆ. ಈ ನಡುವೆ ಕನ್ನಡದಲ್ಲಿ UPSC ಪರೀಕ್ಷೆ ಬರೆದು IAS ಅಧಿಕಾರಿಯಾದ ಶಿವರಾಮ್ ಅವರಿಗೆ ಕರ್ನಾಟಕದಲ್ಲಿ ಕೆಲಸ ಮಾಡೋ ಅವಕಾಶ ಕೂಡ ಸಿಗುತ್ತೆ. ಇದು ಶಿವರಾಮ್ ಅವರಿಗೆ ಇದ್ದಂಥ ಒಂದು ಕನಸು. ಇನ್ನೊಂದು ಕನಸು ಏನು ಅಂತಂದರೆ ಸಿನಿಮಾ ಮಾಡೋದು. ಶಿವರಾಮ್ ಅವರು ಅವರ ಗೆಳೆಯನ ಸಹಾಯದಿಂದ ಶಿವರಾಮ್ ಅವರಿಗೆ ಸಿನಿಮಾದಲ್ಲಿ ನಟನೆ ಮಾಡುವ ಅವಕಾಶ ಕೂಡ ಸಿಗುತ್ತೆ. ಸಿನಿಮಾ ನಟನಾಗಬೇಕು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಫೋಟೋ ಕಳಿಸಿ ಸೆಲೆಕ್ಷನ್ ಕೂಡ ಆಗ್ತಾರೆ. ಕೆ ಶಿವರಾಮ್ ಅವರು ಬಾನಲ್ಲೇ ಮಧುಚಂದ್ರಕ್ಕೆ ವಸಂತ ಕಾವ್ಯ ಚಿತ್ರದಲ್ಲಿ ನಾಯಕ ನಟನಾಗಿ ಮಾಡ್ತಾರೆ. ಇನ್ನು ಬಾನಲ್ಲೇ ಮಧುಚಂದ್ರಕ್ಕೆ 35 ಲಕ್ಷ ಬಜೆಟ್ನಲ್ಲಿ 35 ದಿನಗಳ ಕಾಲ ಸಿಮ್ಲಾ ಸೇರಿದಂತೆ ಕರ್ನಾಟಕದಲ್ಲಿ ಕೂಡ ಈ ಚಿತ್ರವನ್ನು ಚಿತ್ರೀಕರಣ ಮಾಡ್ತಾರೆ. ಮೊದಲ ಸಿನಿಮಾದಲ್ಲೇ ಹಿಟ್ ಸಿನಿಮಾ ಕೊಡ್ತಾರೆ. ಇದಾದ ಮೇಲೆ ಯಾರಿಗೆ ಬೇಡ ದುಡ್ಡು, ನಾಗ, ಗೇಮ್ ಫಾರ್ ಲವ್ ಸಿನಿಮಾದಲ್ಲಿ ನಟಿಸಿ ಕೆಲ ಸಿನಿಮಾನು ನಿರ್ಮಾಣ ಕೂಡ ಮಾಡ್ತಾರೆ. ಇದೆಲ್ಲ ಆದಮೇಲೆ ರಾಜಕೀಯಕ್ಕೆ ಸೇರಬೇಕು ಅನ್ನೋದು ಅವರ ಇನ್ನೊಂದು ಕನಸು. ಹಾಗಾಗಿ ಕೆ ಶಿವರಾಮ್ ಅವರು 2013ರಲ್ಲಿ JDS ಪಕ್ಷ ಸೇರ್ತಾರೆ. ಅನಂತರ ಕಾಂಗ್ರೆಸ್ ಸೇರ್ತಾರೆ. ಇನ್ನು 2016ರಿಂದ BJP ಪಕ್ಷದಲ್ಲಿ ಕೆಲಸ ಮಾಡ್ತಾ ಬಂದಿದ್ದಾರೆ. 2019 ಹಾಗೂ ಈಗಿನ ಚುನಾವಣೆಯಲ್ಲೂ ಚಾಮರಾಜನಗರದ ಲೋಕಸಭಾ ಕ್ಷೇತ್ರದಿಂದ BJP ಟಿಕೆಟ್ನ ಪ್ರಬಲ ಆಕಾಂಕ್ಷಿಯಾಗಿದ್ದರು. 2019ರಲ್ಲಿ ಕ್ಷೇತ್ರದಲ್ಲಿ ನಿರಂತರ ಓಡಾಟ ನಡೆಸಿ ಚಾಮರಾಜನಗರದಲ್ಲಿ ಮನೆಯನ್ನು ಮಾಡಿ ಟಿಕೆಟ್ ಪಡೆಯಲು ಸಾಕಷ್ಟು ಕಸರತ್ತು ಕೂಡ ನಡೆಸಿದರು. ಆದರೆ ಕೊನೆ ಕ್ಷಣದಲ್ಲಿ ಟಿಕೆಟ್ ಕೈತಪ್ಪಿ ಹೋಗಿತ್ತು. ಈಗಿನ ಚುನಾವಣೆಯಲ್ಲೂ ಟಿಕೆಟ್ನ ಪ್ರಬಲ ಆಕಾಂಕ್ಷಿಯಾಗಿ ಗುರುತಿಸಿಕೊಂಡಿದ್ದರು, ಓಡಾಟ ನಡೆಸಿದರು. ಈ ನಡುವೆ ಆರೋಗ್ಯ ಹದಗೆಟ್ಟಿದ್ರೂ ಕೂಡ ಮುಖಂಡರ ಜೊತೆ ನಿರಂತರವಾಗಿ ಫೋನ್ನಲ್ಲಿ ಸಂಪರ್ಕ ಇಟ್ಕೊಂಡಿದ್ರು. IAS ಅಧಿಕಾರಿಯಾಗುವ ಕನಸು, ಸಿನಿಮಾ ಹೀರೋ ಆಗುವ ಕನಸು ಈಡೇರಿದ್ರು ಸಂಸದನಾಗುವ ಕನಸು ಮಾತ್ರ ಹಾಗೆಯೇ ಉಳಿದಿದೆ. ಚಾಮರಾಜನಗರ ಜಿಲ್ಲೆಯಲ್ಲೂ ಅಪಾರ ಅಭಿಮಾನಿ ಬಳಗ ಹೊಂದಿದ್ದ ಶಿವರಾಮ್ ಅವರು ದಲಿತರನ್ನು ಸಂಘಟನೆ ಮಾಡುವ ಮೂಲಕ ಗಮನ ಸೆಳೆದಿದ್ದರು. ಯುವಕರಿಗೆ ಸ್ಫೂರ್ತಿ ಮಾತುಗಳ ಮೂಲಕ ಹುರಿದುಂಬಿಸುವ ಕೆಲಸ ಕೂಡ ಮಾಡ್ತಿದ್ರು. ಹೀಗೆ ಇಡೀ ರಾಜ್ಯದ ಗಮನ ಸೆಳೆದಿದ್ರು ಕೆ ಶಿವರಾಮ್ ಅವರು.